ಎಲ್ಲ ಕಾರ್ಯಗಳು, ಸಿವಿಲ್ ಕಾಮಗಾರಿಗಳು ಮುಕ್ತಾಯವಾಗಿ ಸರ್ಕಾರದಿಂದ ಬಜೆಟ್ನಲ್ಲಿ ಅನುದಾನ ಕೂಡ ರಿಲೀಸ್ ಆಗಿದೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದಾಗಿ ಈ ಒಂದು ಸಲಕರಣೆಗಳನ್ನು ಒದಗಿಸ್ತಕ್ಕಂಥದ್ದು ಮತ್ತು ಸಣ್ಣ ಪುಟ್ಟ ಕಾಮಗಾರಿಗಳು ಏನು ಬಾಕಿ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಟೆಂಡರ್ ಡಿಲೇ ಆಗಿದೆ. ಸೊ ಅದಕ್ಕೆ ನಾವು ವಿಷಾದವನ್ನು ಕೂಡ ವ್ಯಕ್ತಪಡಿಸ್ತೇವೆ. ಅತಿ ಶೀಘ್ರದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಬರ್ತಾ ಇದ್ದಾರೆ ಪುತ್ತೂರು. ಅವರಿಗೆ ಅವರ ಒಂದು ಗಮನಕ್ಕೆ ಖುದ್ದಾಗಿ ಈ ಒಂದು ಸಮಸ್ಯೆ ಬಗ್ಗೆ ನಾನು ಹೈಲೈಟ್ ಮಾಡ್ತೀನಿ. ಅದ್ರ ಜೊತೆಗೆ DHO ಅವ್ರ ಜೊತೆಗೂ ಕೂಡ ಮಾತಾಡಿ ಬಹಳಷ್ಟು ಬೇಗ ಈ ಒಂದು ಟೆಂಡರ್ ಕರೆದು ಬಾಕಿ ಉಳಿದಂತಹ ಕಾಮಗಾರಿ ಮತ್ತು ವೈದ್ಯಕೀಯ ಉಪಕರಣಗಳನ್ನು ಸರಬರಾಜು ಮಾಡಬೇಕು ಅಂತಂದು ಅವ್ರಿಗೆ ನಾನು ಒತ್ತಾಯ ಮಾಡ್ತೇನೆ. ಅದೇ ರೀತಿ ನೀವು ಈಗೇನು ಒಂದೆರಡು ಮೂರು ಇತರೆ ಸಮಸ್ಯೆಗಳನ್ನು ಹೇಳಿದ್ದೀರಿ, ಟ್ಯಾಕ್ಸ್ಗೆ ಸಂಬಂಧಪಟ್ಟಂಗಿರ್ಬೋದು, ರಸ್ತೆ ಗುಂಡಿಗಳು ಏನು ಬಿದ್ದಿದೆ ಅದು ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಆಯಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಅದರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೇನೆ. ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.
ಇದುವರೆಗೂ ನಮ್ಮನ್ನು ಕುರಿತು, ಈ ಪ್ರತಿಭಟನೆ ಕುರಿತು ಮಾತನಾಡಿದಂಥ ನಮ್ಮ ಉಪವಿಭಾಗದ ಅಧಿಕಾರಿಗಳಾದಂಥ ವಿಜಯ್ ಕುಮಾರ್ ಸರ್ ಅವರಿಗೆ ನಾವೆಲ್ಲರ ಪರವಾಗಿ, ಈ ಹುಣಸೂರು ತಾಲೂಕಿನ ನಾಗರಿಕರ ಪರವಾಗಿ ಹಾಗೂ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಎಲ್ಲರೂ ಭಾಗವಹಿಸಿದರು ಇವತ್ತು. ಅವರೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಅವ್ರಿಗೆ ನಾವು ಈಗ ಸುಮಾರು ಮನವಿಗಳು ಕೊಟ್ಟಿದ್ದೀವಿ. ಮನವಿ ಕೊಟ್ಟಂತ ಎಲ್ಲ ಕೆಲಸಗಳು ಆಗಿದ್ದಾವೆ. ಇದು ಸಹ ತುರ್ತಾಗಿ ಇನ್ನೊಂದು 15 ದಿವಸ, ಒಂದು ತಿಂಗಳೊಳಗಡೆ ಟೆಂಡರ್ ಆಗಿ ಅನುಕೂಲ ಆಗ್ತದೆ ನಮಗೆ ಹುಣಸೂರು ನಾಗರಿಕರಿಗೆ ಅಂತ ಹೇಳ್ತಾ ಈ ಒಂದು ಮನವಿಯನ್ನು ಅವ್ರಿಗೆ ನೀಡ್ತಾ ಇದ್ದೀವಿ.
ಸ್ವಲ್ಪ ಹಿಂದೆ ಇರೋರು ಮುಂದೆ ಬರ್ಬೇಕು. ಸತ್ಯಪ್ಪನವ್ರೆ, ಹಿಂದೆ ಇರೋರು ಮಹಿಳೆಯರು. ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ.
ಈ ಕಡೆ ಬಂದು ಅಷ್ಟೇ ಬನ್ನಿ ಇಲ್ಲಿಗೆ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಒಂಚೂರು ಹಿಂದಕ್ಕೆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಒಂಚೂರು ಅಗಲ ನಿಂತ್ಕೊಳ್ಳಿ.
ಬನ್ನಿ, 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 ಬನ್ನಿ.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಒಂಚೂರು ಹಿಂದೆ ನಿಂತ್ಕೊಳ್ಳಿ, ಕಾಣುತ್ತೆ.
ಹಿಂದೆ ಬಾ.
ಬಿಲ್ಡಿಂಗ್ ಬರ್ತದೆ.